ಮಾನವನು ಸದಾ ಕೆಲವು ವಿಷಯಗಳ ಉತ್ತರ ಹುಡುಕುತ್ತಲೇ ಇರುತ್ತಾನೆ. ಯಾರು, ಏನು, ಎಲ್ಲಿ, ಯಾವಾಗ, ಹೇಗೆ, ಯಾಕೆ, ಯಾವುದು, ಎಷ್ಟು, ಯಾಕಾಗಿ, ಮುಂದೆ ಏನು, ಅದರ ನಂತರ ಏನು, ನಾನು ಯಾಕೆ, ಮನುಷ್ಯನ ನಿಯತಿ ಏನು? ಆಧುನಿಕ ಮಾನವನು ಒತ್ತಡಕ್ಕೆ ಏಕೆ ಒಳಗಾಗಿದ್ದಾನೆ? ಅವನು ಏನನ್ನು ಹುಡುಕುತ್ತಿದ್ದಾನೆ? ಅವನು ಅಂಥದ್ದೇನನ್ನೋ ಹುಡುಕುತ್ತಿದ್ದಾನೆ ಯಾವುದರ ಒಂದು ಕ್ಷಣಾನುಭೂತಿಯಾಗಿದೆ, ಆತ್ಮದಿಂದ ಬರುವ ಆನಂದದ ಕ್ಷಣಾನುಭೂತಿ. ಸಹಜ ಯೋಗವು ಆತ್ಮದೊಂದಿಗೆ ಏಕಾಕಾರಿತವನ್ನು ಸಾಧಿಸುವ ಮಾರ್ಗವಾಗಿದೆ. ಮತ್ತು ಶ್ರೀ ಮಾತಾಜಿಯವರ ಶಬ್ದಗಳಲ್ಲಿ ಹೇಳುವುದಾದರೆ, ನಿಮ್ಮನ್ನು ಸೃಷ್ಟಿಸಿದ ಆ ಶಕ್ತಿಯೊಂದಿಗೆ ಸಂಬಂಧವನ್ನು ಕಲ್ಪಿಸುವವರೆಗೆ ನೀವು ನಿಮ್ಮ ಜೀವನದ ಅರ್ಥವನ್ನು ತಿಳಿಯಲು ಸಾಧ್ಯವಿಲ್ಲ. ಈ ಶಕ್ತಿಯು ಸರ್ವವ್ಯಾಪಿ ಶಕ್ತಿಯಾಗಿದೆ, ಯಾವುದು ಈ ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಎಲ್ಲ ಸ್ಥಳಗಳಲ್ಲಿ ಪ್ರಸ್ತುತವಿದೆ, ಸಂಪೂರ್ಣ ಸರ್ವಜ್ಞ ಹಾಗೂ ಸಂಘಟನೆಯನ್ನು ಮಾಡುತ್ತದೆ, ಯಾವುದು ಎಲ್ಲ ಜೀವಂತ ಕಾರ್ಯಗಳನ್ನು ಮಾಡುತ್ತದೆ. ಬೀಜವು ಅಂಕುರವಾಗುವುದರಿಂದ ಹಿಡಿದು ನಮ್ಮ ಹೃದಯದ ಬಡಿತದವರೆಗಿನ ಕಾರ್ಯವನ್ನು. ಈ ಸರ್ವವ್ಯಾಪಿ ಶಕ್ತಿಯ ಪ್ರತಿಬಿಂಬ ನಮ್ಮೊಳಗೆ ಸ್ಥಿತವಾದ ಕುಂಡಲಿನಿಯಾಗಿದೆ. ಅದು ನಮ್ಮೊಳಗೆ ತ್ರಿಕೋಣಾಕಾರ ಅಸ್ಥಿಯಲ್ಲಿ ಸುಪ್ತಾವಸ್ಥೆಯಲ್ಲಿ ವಿರಾಜಮಾನವಾಗಿರುತ್ತದೆ ಮತ್ತು ಇದನ್ನು ಜಾಗೃತಗೊಳಿಸಬೇಕಾಗುತ್ತದೆ. ಕುಂಡಲಿನಿ ಮೇಲೆದ್ದು ನೆತ್ತಿಯವರೆಗೆ ಬಂದು ನಮ್ಮ ಸಂಪರ್ಕವನ್ನು ಸರ್ವವ್ಯಾಪಿ ಶಕ್ತಿಯೊಂದಿಗೆ ಮಾಡಿದಾಗ ಆತ್ಮ ಸಾಕ್ಷಾತ್ಕಾರವು ಸಂಭವಿಸುತ್ತದೆ. ಪ್ರಾಚೀನ ಕಾಲದಿಂದಲೂ ಕುಂಡಲಿನಿಯ ಬಗ್ಗೆ ತಿಳಿದಿತ್ತು, ಆದರೆ ಈ ಜ್ಞಾನವನ್ನು ಗೋಪನೀಯವಾಗಿ ಇಡಲಾಗಿತ್ತು. ಶ್ರೀ ಮಾತಾಜಿಯವರು ಈ ಜ್ಞಾನವನ್ನು ಎಲ್ಲರೊಂದಿಗೆ ಸಹಜಯೋಗದ ಮೂಲಕ ಹಂಚಿಕೊಂಡಿದ್ದಾರೆ. ಸಹಜಯೋಗದ ಉದ್ದೇಶ ಜನರ ಚೇತನದ ಉತ್ಥಾನವನ್ನು ಮಾಡುವುದಾದರೂ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಇದರ ರೋಗ ನಿವಾರಣೆಯ ಪ್ರಭಾವಗಳಿವೆ. ಸರ್ವವ್ಯಾಪಿ ಶಕ್ತಿಯೊಂದಿಗೆ ಏಕಾಕಾರಿತವಾಗುವುದರಿಂದ ನಮ್ಮ ನರಗಳು ಮತ್ತು ಮೆದುಳು ಪ್ರಬುದ್ಧಗೊಳ್ಳುತ್ತವೆ. ಅದರಿಂದಾಗಿ ನಮ್ಮ ಸ್ವಯಂಚಾಲಿತ ನರಮಂಡಲವು ಸಕ್ರಿಯಗೊಳ್ಳುತ್ತದೆ. ಇದರ ಅನುಭವವು ತಲೆಯ ನೆತ್ತಿಯ ಮೇಲೆ ಮತ್ತು ಕೈಗಳಲ್ಲಿ ಹರಿಯುವ ತಣ್ಣನೆಯ ಚೈತನ್ಯದ ಅಲೆಗಳಿಂದ ಆಗುತ್ತದೆ. ಕುಂಡಲಿನಿ ಜಾಗೃತಿಯ ಸಹಾಯದಿಂದ ನಮಗೆ ಆಂತರ್ಯದ ಸಮತೋಲನ ಪ್ರಾಪ್ತವಾಗುತ್ತದೆ. ಸಹಜಯೋಗವು ವೈಜ್ಞಾನಿಕ ಸ್ತರದಲ್ಲಿ ಕುಂಡಲಿನಿ ಜಾಗೃತಿ ಮತ್ತು ಉತ್ತಮ ಆರೋಗ್ಯದ ಮಧ್ಯದ ಸಂಬಂಧವನ್ನು ಪ್ರಮಾಣೀಕರಿಸಿದೆ. ಸಹಜಯೋಗದ ಸಹಾಯದಿಂದ ನಾವು ಆಧುನಿಕ ಮಾನವನ ಒತ್ತಡವನ್ನು ಕಡಿಮೆ ಮಾಡಬಹುದು.
Sahaja Yoga ಆಧುನಿಕ ಮಾನವನಿಗೆ ಅವನ ಔದ್ಯೋಗಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಜೀವನವನ್ನು ಆಧ್ಯಾತ್ಮಿಕ ಸತ್ಯದೊಂದಿಗೆ ಏಕೀಕೃತ ಮಾಡಲು ಸಮರ್ಥನನ್ನಾಗಿ ಮಾಡುತ್ತದೆ. ಸಹಜ ಯೋಗದ ಲಾಭಗಳು ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ನಮಗೆ ಲಭಿಸುತ್ತದೆ. ಆದ್ದರಿಂದ ನಿಮಗೆಲ್ಲರಿಗೂ ಸಹಜ ಯೋಗ ಧ್ಯಾನಕ್ಕೆ ಆದರದ ಸ್ವಾಗತ.